ನಮಗೆ ಇದೊಂದು ದೊಡ್ಡ ಹಗರಣ ಥರದ ಕಾಣಿಸ್ತು. ಬಹುಕೋಟಿ ಹಗರಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಅಬೌವ್ 400 ಕ್ರೋರ್ಸ್ ಮೇಲಿದೆ. ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಅಬೌವ್ 400 ಕ್ರೋರ್ಸ್ ಮೇಲಿದೆ. 21 3ನೇ ತಿಂಗಳು 2023ರಲ್ಲಿ ಇದು ರೆಸಲ್ಯೂಷನ್ ಆಗಿರೋದು. ನಾವು ಯಾರನ್ನು ಮೆಂಬರ್ಗಳಲ್ಲ, ಕಾಂಗ್ರೆಸ್ ಪಕ್ಷದವ್ರದ್ದು ಯಾರ್ದೂ ಮಿನಿಸ್ಟ್ರುಗಳನ್ನು ಇರಲಿಲ್ಲ, ಸರ್ಕಾರನೂ ಇರಲಿಲ್ಲ. BJP ಸರ್ಕಾರ ಆಯಿತು. BJP ಸರ್ಕಾರದ ಜೊತೆಗೆ BJPಯ ನಾಯಕರು ಈ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು, ಚೇರ್ಮನ್ರಾಗಿದ್ದರು. ಆ ಅಧ್ಯಕ್ಷನೇ ಆ ಮೀಟಿಂಗ್ನಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿರೋರು. ಎನ್ಕ್ವೈರಿಗೆ ಹಾಕಿದ್ಮೇಲೆ 100ಕ್ಕೆ 100 ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರೂ ಈಚೆ ಕಡೆ ಬರುವಂಥ ವ್ಯವಸ್ಥೆ ಆಗುತ್ತೆ. ನಾವು ಈಗಾಗಲೇ ಮುಖ್ಯಮಂತ್ರಿ ಅವರಿಗೆ ನಾನು ಮನವಿ ಮಾಡಿದ್ದೀನಿ, ಇದ್ರ ವಿಚಾರವಾಗಿ ನಾನು ಅವ್ರಿಗೆ ತಿಳಿಸಿದ್ದೀನಿ, ಈ ಥರ ಎಲ್ಲ ನಡೆದಿದೆ ಅಂತ ಅಂದ್ಬಿಟ್ಟು ಅವ್ರ ಗಮನಕ್ಕೆ ನಾನು ತಂದಿದ್ದೀನಿ. ನಾನು CBIಗೂ ಕೇಳಿದ್ದೀನಿ. ಈಗ ನಾವು ಎಲ್ಲರನ್ನೂ ಒಮ್ಮತದಿಂದ ನಾವು ಸದಸ್ಯರುಗಳೆಲ್ಲ ರಿಟೈರ್ಡ್ ಜಸ್ಟಿಸ್ನ ನೇಮಕಾತಿ ಮಾಡಿ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಹೇಳಿದ್ವಿ. ಹೈಕೋರ್ಟ್ ಜಸ್ಟಿಸ್. ನಮಗೆ ಇದೊಂದು ದೊಡ್ಡ ಹಗರಣ ಥರದ ಕಾಣಿಸ್ತು. ಇದು ದೊಡ್ಡ ಹಗರಣ, ಇದು ಬಹುಕೋಟಿ ಹಗರಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಲ್ಲಿ ಹೆಚ್ಚು ಕಡಿಮೆ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಅಬೌವ್ 400 ಕ್ರೋರ್ಸ್ ಮೇಲಿದೆ. ಅದನ್ನು ಯಾವ ಉದ್ದೇಶಕ್ಕೆ, ಯಾರ ಹಿತಾಸಕ್ತಿಗೆ ಅದನ್ನು ಮಾಡೈತೆ ಅಂತ ನಮ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಚರ್ಚೆ ಮಾಡಿದ್ದೀವಿ. ಅದನ್ನು ನಾವು ಪರಿಶೀಲನೆ ಮಾಡಬೇಕು ಮತ್ತು ಅದನ್ನು ಸರ್ಕಾರದ ಅನುಮತಿಗೆ ಕಳಿಸ್ಬೇಕು, ಸರ್ಕಾರದಿಂದ ಎನ್ಕ್ವೈರಿ ಆಗಬೇಕು ಅಂತ ಅಂದ್ಬಿಟ್ಟು ಎಲ್ಲವನ್ನು ಕೇಳಿದ್ವಿ. ಅದೆಲ್ಲದಕ್ಕೂ ಸಹಮತವನ್ನು ವ್ಯಕ್ತಪಡಿಸಿದರೆ.
BJP ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಬಹು ಹಗರಣ ಇದು.
21 3ನೇ ತಿಂಗಳು 2023ರಲ್ಲಿ ಇದು ರೆಸಲ್ಯೂಷನ್ ಆಗಿರೋದು. ಆವಾಗ ನಾವು ಯಾರೂ ಮೆಂಬರ್ಗಳಲ್ಲ, ಕಾಂಗ್ರೆಸ್ ಪಕ್ಷದವ್ರದ್ದು ಯಾರ್ದೂ ಮಿನಿಸ್ಟ್ರುಗಳನ್ನು ಇರಲಿಲ್ಲ, ಸರ್ಕಾರನೂ ಇರಲಿಲ್ಲ. ಯಾರು ಅವತ್ತು BJP ಸರ್ಕಾರ ಆಯಿತು. BJP ಸರ್ಕಾರದ ಜೊತೆಗೆ BJPಯ ನಾಯಕರು ಈ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು, ಚೇರ್ಮನ್ರಾಗಿದ್ದರು. ಆ ಅಧ್ಯಕ್ಷನೇ ಆ ಮೀಟಿಂಗ್ನಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿರೋರು. ಹಾಗಾಗಿ ಹೊಣೆ ಅವ್ರ ಮೇಲೇ ಹೋಗುತ್ತೆ ಅದು.
ಯಾರ್ಯಾರು ಶಾಮೀಲಾಗಿರ್ಬೋದು ಅಂತ ನಿಮಗೆ ಅನುಮಾನ ಬರ್ತದೆ?
ಶಾಮೀಲ್ ಯಾರ್ಯಾರಾಗಿದ್ದಾರೆ ಅಂತ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಗೊತ್ತಾಗಲ್ಲ. ಅದನ್ನು ಎನ್ಕ್ವೈರಿಗೆ ಹಾಕಿದ್ಮೇಲೆ 100ಕ್ಕೆ 100 ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರೂ ಈಚೆ ಕಡೆಗೆ ಬರುವಂಥ ವ್ಯವಸ್ಥೆ ಆಗುತ್ತೆ. ಅದನ್ನು ನಮ್ಮ ದರ್ಶನ್ ನಾರಾಯಣ್ ಅವರು ಪ್ರಶ್ನೆ ಮಾಡಿದ್ರು. ವಕೀಲರುಗಳು ಏನು ಮಾಡಿದ್ರು, ಯಾಕೆ ವಕೀಲರುಗಳನ್ನೇ ಈ ರೀತಿ ಮಿಸ್ಗೈಡ್ ಮಾಡಿದ್ದಾರೆ ಕೋರ್ಟ್ಗೆ, ಮತ್ತು ಪ್ರಾಧಿಕಾರದ ಆಸ್ತಿಯನ್ನು ಉಳಿಸೋದಕ್ಕೆ ಅವ್ರು ಯಾಕೆ ಇಂಟ್ರೆಸ್ಟ್ ತಗೊಳ್ಳಿಲ್ಲ, ಏನಕ್ಕೆ ಅವರು ಇದರಲ್ಲಿ ಎಡವಿದ್ದಾರೆ ಅಂತ ಅಂದ್ಬಿಟ್ಟು ಪ್ರಶ್ನೆಯನ್ನು ದರ್ಶನ್ ಧ್ರುವನಾರಾಯಣ ಅವರು ಮಾಡಿದ್ರು. ಅದಕ್ಕೆ ವಕೀಲರುಗಳನ್ನ ಇನ್ಮೇಲೆ ನೇಮಕಾತಿ ಮಾಡ್ಕೊಳ್ಬೇಕಾದ್ರೆ ಭಾರಿ ಜೋಪಾನವಾಗಿ ಮಾಡ್ಕೊಳ್ಬೇಕು ಅಂತ ಅನ್ನೋದನ್ನು, ಮತ್ತು ಎಷ್ಟು ಈಗ ಯಾರ್ಯಾರು ವಕೀಲರುಗಳು ಇದ್ದರು ಇಲ್ಲಿವರೆಗೆ, ಅವ್ರು ಎಷ್ಟು ಕೇಸ್ನ ಮೂಡಾಗೆ ಗೆದ್ಕೊಟ್ಟಿದ್ದಾರೆ ಮತ್ತು ಎಷ್ಟು ಕೇಸು ನಮ್ಮ ಮೂಡ ವಿರುದ್ಧವಾಗಿ ಆಗೈತೆ, ನಮ್ಮ ಪ್ರಾಧಿಕಾರದ ವಿರುದ್ಧವಾಗಿ, ಅದನ್ನೆಲ್ಲವನ್ನು ಲೆಕ್ಕಾಚಾರ ಹಾಕಿ ವಕೀಲರುಗಳನ್ನ ನೇಮಕಾತಿ ಮಾಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಯಾವ
ನಾವು ಈಗಾಗಲೇ ಮುಖ್ಯಮಂತ್ರಿಯವರಿಗೆ ನಾನು ಮನವಿ ಮಾಡಿದ್ದೀನಿ, ಇದ್ರ ವಿಚಾರವಾಗಿ ನಾನು ಅವ್ರಿಗೆ ತಿಳಿಸಿದ್ದೀನಿ, ಈ ಥರ ಎಲ್ಲ ನಡೆದಿದೆ ಅಂತ ಅಂದ್ಬಿಟ್ಟು ಅವ್ರ ಗಮನಕ್ಕೆ ನಾನು ತಂದಿದ್ದೀನಿ. ನಮ್ಮ ಸರ್ಕಾರದಲ್ಲಿ ಯಾವುದೇ ಕಾರಣಕ್ಕೂ ಇದಕ್ಕೆ ಎನ್ಕರೇಜ್ಮೆಂಟ್ ಮಾಡುವಂಥ ಮನಸ್ಥಿತಿಯಲ್ಲಿ ಯಾರೂ ಇಲ್ಲ. ಇದನ್ನು ವಿರೋಧಿಸ್ತಾರೆ ಮತ್ತು ಇದಕ್ಕೆ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಕ್ರಮ ವಹಿಸುವಂಥ ಕೆಲಸನ ನಮ್ಮ ಸರ್ಕಾರ ಮಾಡ್ತದೆ. ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯವರೇ ಮತ್ತು ಮುಖ್ಯಮಂತ್ರಿಗಳಿಗೆ ನನಗಿಂತ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ಇದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.